ನಮಸ್ತೆ. ನಿನ್ನೆ ಸಾಯಂಕಾಲ ಪುದೀನ ಕಿತ್ಕೊಂಬಂದಿದ್ದೆ, ಅದರ ಚಟ್ನಿ ಮಾಡಿದ್ದೀನಿ. ಜೋಳದ ರೊಟ್ಟಿ ತರಿಸ್ಕೊಂಡಿದ್ದೀನಿ ನೋಡಿ. ಜೋಳದ ರೊಟ್ಟಿಗೆ ಮೇಲೆ ಒಂಚೂರು ತುಪ್ಪ ಹಾಕಿ ಇವಾಗ ನಾನು ರೋಟಿ ರೋಲ್ ಮಾಡ್ತಾಯಿದ್ದೀನಿ. ಇದು ನಮ್ಮ ತಾಯಿ ಮಾಡಿಕೊಡೋರು ಚಟ್ನಿ, ಆಮೇಲೆ ಚಟ್ನಿ ಪುಡಿ ಯಾವುದಿದ್ದರೆ ಅದು ರೊಟ್ಟಿ, ಜೋಳದ ರೊಟ್ಟಿಗೆ ಈ ಥರ ಮಾಡಿಕೊಡೋರು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವನ್ನ ಚಿಕ್ಕೋನಿ ಮಾಡಿಕೊಡ್ತಾಯಿದ್ದೀನಿ ಇವಾಗ. ರೋಟಿ ತರಿಸ್ಕೊಂಡು, ರೊಟ್ಟಿ, ಜೋಳದ ರೊಟ್ಟಿ, ರೋಟಿ ಅಲ್ಲ ಜೋಳದ ರೊಟ್ಟಿ. ಅದಕ್ಕೆ ನೋಡಿ ತುಪ್ಪ ಹಾಕಿ ಈ ಥರ ಒಣಮೆಣ್ಸಿನ್ಕಾಯಿ ಹಾಕಿ ಪುದೀನ ಚಟ್ನಿ ಮಾಡಿದ್ದೆ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಒಂಚೂರು ಹುಣಸೆಹಣ್ಣು, ಉಪ್ಪು, ಬೆಲ್ಲ ಅಷ್ಟು ಹಾಕಿ ಈ ಥರ ಮಾಡಿ ಆ ಚಟ್ನಿ ಮೇಲೆ ಹಾಕ್ಬಿಟ್ಟು ಸುತ್ತಿ ಮಕ್ಕಳಿಗೆ ಕೊಟ್ಟರೆ ರೋಟಿ ರೋಲು ಇವಾಗ ಬರ್ತಾವಲ್ಲ, ಸೌತೆಕಾಯಿ ಅದು ಇದು ಎಲ್ಲ ಹಾಕ್ತಾರಲ್ಲ, ಅದಕ್ಕಿಂತ ಮೊದಲು ಹಳೇ ಕಾಲದವ್ರು ಮಾಡ್ತೀರಾ ಇವು ರೆಸಿಪಿಗಳಿವು. ಅವನ್ನ ಸ್ವಲ್ಪ ಎಲ್ಲ ಮಾಡಿಬಿಟ್ಟು ಇವಾಗ ತರಕಾರಿ ಅದು ಇದು ಹಾಕಿ ಮಾಡ್ತಾರೆ. ಈ ಥರ ನಾವು ಮನೇಲಿ ಮಾಡ್ಕೊಂಡು ತಿನ್ನೋದು ಆರೋಗ್ಯವಾಗಿರುತ್ತೆ. ನಿಮಗೆ ಬೇಕಂದರೆ ಇದ್ರ ಮೇಲೆ ಚಟ್ನಿ ಮೇಲೆ ನೀವು ಅದೇ ಥರ ಸೌತೆಕಾಯಿ ತುರಿ ಕಟ್ ಮಾಡಿ ಹಾಕೋದಕ್ಕಿಂತ ತುರಿಗಳು ಹಾಕ್ಕೊಂಡ್ರೆ ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ ಸಣ್ಣಗೆ ಹೆಚ್ಕೊಂಬಿಟ್ಟು ಉದ್ದುದ್ದಕ್ಕೆ ಹಾಕ್ಕೊಬೋದು. ಈ ಥರ ಹಾಕ್ಕೊಂಬಿಟ್ಟು ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡು ಮಕ್ಳಿಗೆ ಕೊಡೋದ್ರಿಂದ ಮಕ್ಕಳು ಒಂದು ರೊಟ್ಟಿ ತಿನ್ನೋರು ಎರಡು ಎರಡು ಅಂದರೆ ಇವು ತೆಳ್ಳಗಿದೆ. ನಾವು ಮನೇಲಿ ಮಾಡಿದ್ರೆ ಒಂದು ಸ್ವಲ್ಪ ದೊಡ್ಡದಾಗಿ ಆಮೇಲೆ ದಪ್ಪನೂ ಮಾಡ್ತೀವಲ್ವ, ಒಂದು ಎರಡು ರೊಟ್ಟಿ ತಿಂದರೆ ಮಕ್ಳಿಗೆ ಹೊಟ್ಟೆ ತುಂಬುತ್ತೆ. ನೋಡಿ ರೋಲಲ್ಲಿ ಅದೇ ಥರ ಸುತ್ತುತ್ತಾರೆ. ನಮ್ಮ ತಾಯಿ ಈ ಥರ ಸುತ್ತುತ್ತಾಯಿದ್ರು. ಯಾಕೆಂದರೆ ಕೆಳಗಡೆ ಹಿಡ್ಕೊಂಡಾಗ ನಮಗೆ ಕೈಗೆ ಆ ಥರ ಚಟ್ನಿ ಎಲ್ಲ ಅಂಟಬಾರ್ದು. ಆ ಥರ ಇದು ತೆಳು ಇರೋದಕ್ಕೆ ರೊಟ್ಟಿ ಆ ಥರ ಒಡೆದೋಯ್ತು. ನಾನು ಲಾಸ್ಟಲ್ಲಿ ಒಂಚೂರು ದಪ್ಪ ರೊಟ್ಟಿ ತಗೊಂಡು ತೋರಿಸ್ತೀನಿ. ಈ ಥರ ನೀವು ಇದು ಮಾಡಿಬಿಟ್ಟು ಮಕ್ಳಿಗೆ ಕೊಡಿ. ಸಾಯಂಕಾಲ ತಟ್ಟೆನೂ ಬೇಡ ಏನೂ ಬೇಡ, ಕೈಯಲ್ಲಿ ಹಿಡ್ಕೊಂಡು ಅದೇ ಥರ ತಿಂತಾರೆ. ಚಿಕ್ಕೋನಿಗೆ ಮಾಡಿಕೊಡ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಮಗ ಬಂದು ಅವನು ಇದೇ ಥರನೇ ಮಾಡಿಕೊಡಿ ಅಂತ ಅವನು ಒಂದೆರಡು ರೊಟ್ಟಿ ಇದೇ ಥರ ಮಾಡಿಸ್ಕೊಂಡು ತಿಂದ. ಈ ಥರ ಮಾಡ್ಬೋದು. ಸಾಯಂಕಾಲ ಮಾಡಿದ್ನಲ್ವ, ಅದು ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದಾದಮೇಲೆ ಮಿಕ್ಕಿದ್ದು ಗಾರ್ಡನ್ ವಿಡಿಯೋ. ಈ ವಿಡಿಯೋದಲ್ಲಿ ಸ್ವಲ್ಪ ಈ ರೆಸಿಪಿ ತೋರಿಸಿಲ್ಲ, ಅದನ್ನು ಯಾವ ಥರ ತಿನ್ಬೋದು ಮಾಡಿ ಅಂತ ಹೇಳಿದ್ದೀನಿ, ಬಾಯಲ್ಲಿ ಹೇಳಿದ್ದೀನಿ. ಯಾವ ಥರ ಮಾಡೋದು, ಚಟ್ನಿ ಮಾಡಿರೋದು ನಾನು ರೆಸಿಪಿ ಹಾಕಿದ್ದೀನಿ. ಆ ಥರ ಯಾವ ಚಟ್ನಿ ಮಾಡಿದ್ದೀನಿ, ಪುದೀನ ಚಟ್ನಿ ಅಂತ. ಇಷ್ಟ ಇದ್ದವ್ರು ನೋಡ್ಬೋದು. ಅದಾದಮೇಲೆ ತಿರ್ಗಾ ಬೆಳಗ್ಗೆ ಗಾರ್ಡನಲ್ಲಿ ನೋಡಿ ಈ ಸಾಮಂತಿಗೆ ಹೂವು ಮೊಗ್ಗಿತ್ತು ಅಂತ ಅದೇ ಥರ ರಿಪೋರ್ಟ್ ಮಾಡಿದ್ನಲ್ಲ, ಅವು ಅರಳ್ತಾ ಇದ್ದಾವೆ. ಆಮೇಲೆ ಹುಳ ಇಲ್ಲ. ನಾವು ಈ ಥರ ಮಣ್ಣು ಬದಲಾಯಿಸಿ ಆಮೇಲೆ ಫಂಗಸೈಡ್ ಸ್ಪ್ರೇ ಮಾಡಾದಮೇಲೆ ಹುಳ ಇಲ್ಲ. ಆಮೇಲೆ ಮಲ್ಲಿಗೆ ಗಿಡದಲ್ಲಿ ಮತ್ತೆ ಇವಾಗ ಹೂವು ಸ್ಟಾರ್ಟ್ ಆಗಿದ್ದಾವೆ. ದುಂಡು ಮಲ್ಲಿಗೆ ಪ್ರೂನ್ ಮಾಡಿರೋದಕ್ಕೆ ಬಂದಿದೆ, ಇನ್ಯಾವೂ ಇಲ್ಲ. ಇವು ಸಣ್ಣ ಮಲ್ಲಿಗೆ, ಆಮೇಲೆ ಇನ್ನೂ ಒಂದು ವಿರಜಾಜಿ ಅಂತ ಹೇಳ್ತೀನಲ್ಲ, ಅದರಲ್ಲಿ ಹೂವು ಆಗಿರೋ ಬ್ರಾಂಚಸ್ ಎಲ್ಲ ಕಟ್ ಮಾಡಿದ ಮೇಲೆ ನಿಧಾನವಾಗಿ ಅದರಲ್ಲೂ ಹೂವು ಶುರುವಾಗಿದೆ ನೋಡಿ. ಇದೂ ಅಷ್ಟೇ, ಎಲ್ಲ ಹೂವು ಆಗೋಗಿತ್ತು, ಎಲ್ಲ ತೆಗೆದ ಮೇಲೆ ಶುರುವಾಗಿದೆ. ಇಲ್ಲಿ ವೈಟ್ ಮೊಗ್ಗಿರೋದು ಜಾಜಿ ಹೂವು ಮಾತ್ರ ತುಂಬ ಚೆನ್ನಾಗಿ ಬಿಡ್ತಾಯಿದೆ. ಇದು ಹೋದ ವರ್ಷ ನಾವು ತೊಗೊಂಬಂದು ಹಾಕಿದ ಗಿಡ. ಇದ್ರ ಕಟಿಂಗ್ ಎರಡು ಇಟ್ಕೊಂಡಿದ್ದೀನಿ ನಾನಿವಾಗ. ಎರಡು ಕಟಿಂಗೂ ಡೆವಲಪ್ ಆಗ್ತಾಯಿದೆ. ಅದರಲ್ಲಿ ಫಸ್ಟ್ ಇಟ್ಟಿರೋ ಕಟಿಂಗ್ ಆಗಲೇ ಮೊಗ್ಗಾಗಿ ಹೂವನ್ನು ಬಿಡ್ತಾಯಿದೆ. ಇದು ಮದರ್ ಪ್ಲ್ಯಾಂಟು. ಈ ಥರ ನಾವು ಮಲ್ಲಿಗೆ ಹೂವಿನ ಕಾಲ ಮುಗೀತಿದ್ದಂಗೆ ಅಥವಾ ಇನ್ನೂ ಮಲ್ಲಿಗೆ ಹೂವಿನ ಕಾಲ ನಡೀತಿದ್ದಂಗೆ ಕಟ್ ಮಾಡಿ ಕಟಿಂಗ್ ಇಡೋದ್ರಿಂದ ನಾವು ಇನ್ನೊಂದು ಗಿಡ ಆರಾಮ ಮಾಡ್ಕೋಬೋದು. ಅಥವಾ ಒಂದಲ್ಲ ಅಂದರೆ ನಿಮಗೆ ಕಟಿಂಗ್ ಜಾಸ್ತಿ ಕಟ್ ಮಾಡ್ಕೊಂಡು ಎಷ್ಟು ಬೇಕಾದ್ರೂ ಇಡ್ಬೋದು ನೋಡಿ. ಇದು ಕಟಿಂಗಿಂದ ಬಂದಿರೋದು. ಯಾವಾಗ ನಾನು ಕೆಲಸ 5-6 ತಿಂಗಳ ಕೆಳಗಡೆ ಅದ್ರ ಕಟಿಂಗ್ ಕಟ್ ಮಾಡಿದಾಗ ಇಟ್ಟಿದ್ದು ಬರ್ತಾಯಿದೆ. ಇದೂ ಅಷ್ಟೇ, ಅವಾಗ ಕಟ್ ಮಾಡಿದ್ರೆ ಇಟ್ಟಿರೋದು ಸುಮಾರು ಒಂದು 6 ತಿಂಗಳಾಗಿರ್ಬೋದು ಈ ಕಟಿಂಗ್ ಇಟ್ಟು. ನಿಧಾನವಾಗಿ ಚಿಗುರ್ತು, ಇವಾಗ ಮೊಗ್ಗಾಗ್ತಾಯಿದೆ. ಬರೋ ವರ್ಷಕ್ಕೆ ಅವು ದೊಡ್ಡವು ಆಗ್ತವೆ ಗಿಡಗಳು. ನಮಗೆ ಮಲ್ಲಿಗೆ ಗಿಡ ಈಸಿಯಾಗಿ ನಮಗೆ ಜಾಸ್ತಿ ಮಾಡ್ಕೋಬೋದು. ಈ ಥರ ಸಾಮಂತಿಗೆಯನ್ನು ತೋರಿಸ್ಬಿಟ್ಟು ಇವತ್ತು ಯಾವ ಕೆಲಸ ಸಾಮಂತಿಗೆ ಅಂತೀನಿ, ಸಾರಿ, ದಾಸವಾಳನೂ ತೋರಿಸ್ತೀನಿ. ದಾಸವಾಳ ಜಾಸ್ತಿ ಅಲ್ಲ, ಇಲ್ಲೆಲ್ಲ ಬಂದು ಅಳಿಲು ನಿನ್ನೆ ಕಚ್ಚಾಕೋಗಿದೆ. ಇಲ್ಲಿ ಸ್ವಲ್ಪ ಜಾಸ್ತಿ ಗಿಡಗಳು ಇರೋದ್ರಿಂದ ಅದು ಯಾವಾಗ ಬಂದು ಕಚ್ಚಾಕೋಗುತ್ತೋ ಗೊತ್ತಿಲ್ಲ. ಇನ್ನು ನಾನೆಲ್ಲ ಜಾಗ ಬದಲಾಯಿಸಿದ್ದು ಆಯಿತು, ಎಲ್ಲ ಆಯಿತು. ಇನ್ನು ಸುಮ್ಮನೆ ಬಿಟ್ಟಿದ್ದೀನಿ, ಎಷ್ಟು ನಮಗೆ ದಕ್ಕುತ್ತೋ ಅಷ್ಟೇ ಇರಲಿ ಅಂತ. ಇವತ್ತು ಒಂದು 4-5 ಇದ್ದಾವೆ. ನಾಟಿ ದಾಸವಾಳದ ಮೊಗ್ಗು ಕೂಡ ಚಿಕ್ಕದು ದೊಡ್ಡದು ಎಲ್ಲ ಕಡ್ದಾಕ್ಬಿಟ್ಟಿರುತ್ತೆ ಆ ಥರ. ಆಮೇಲೆ ಇಲ್ಲಿ ಬೀಜದಿಂದ ಬಂದಿರೋದು, ಇಲ್ಲಿ ನಾನು ಸಪೋಟ ಗಿಡ ರೀಪಾಟ್ ಮಾಡಿದ್ನಲ್ಲ, ಇಲ್ಲಿ ಖಾಲಿ ಇತ್ತು, ಅದನ್ನು ಇಲ್ಲಿ ಇಟ್ಟಿದ್ದೀನಿ. ಇದು ಬೀಜದಿಂದ ಬಂದಿರೋದು, ಸುಮಾರು 1.5 ವರ್ಷದ ಗಿಡ ಅಷ್ಟೇ ಅದು. ಆಮೇಲೆ ಮೂಲಂಗಿ ಇಟ್ಟಿದ್ದೆ ನೋಡಿ, ದೊಡ್ಡವಾಗ್ತಾ ಇದ್ದಾವೆ. ಇನ್ನೂ ಒಂದೊಂದು ಲೇಟಾಗಿ ಬಂದಿರೋವು ಇನ್ನೂ ಚಿಕ್ಕದಾಗಿದೆ. ಫಸ್ಟ್ ಬಂದಿರೋವೆಲ್ಲ ದೊಡ್ಡವಾಗ್ತಾಯಿದೆ. ಇದು ನೆನಪಿರ್ಬೋದು, ಸಾಮಂತಿಗೆ ಇದರಲ್ಲಿ ನಾನು ಬೆಸ್ಟ್ ಅಟ್ಯಾಕ್ ಆಗಿತ್ತು ಅಂತ ಈ ಮಣ್ಣು ಏನೂ ಯೂಸ್ ಮಾಡದೆ ಮಾಡಿ ಮೇಲೆ ಇಟ್ಟಿದ್ವಿ. ಆ ಮಣ್ಣನ್ನು ಇವಾಗ ಸುಮಾರು 1-1.5 ತಿಂಗಳು ಆಯಿತು ಅದು ಇಟ್ಬಿಟ್ಟು. ಇವಾಗ ಅದಕ್ಕೊಂಚೂರು ಕೋಕೋಪೀಟು, ಆಮೇಲೆ ವರ್ಮಿ ಕಂಪೋಸ್ಟು, ಆಮೇಲೆ ಫಂಗಸೈಡು, ನೀಮ್ ಕೇಕು ಮೂರು ಹಾಕ್ಬಿಟ್ಟು ನಾನು ಎಲ್ಲ ಅಷ್ಟನ್ನು ಹಾಕಿ ಕಲಿಸ್ಬಿಟ್ಟು ಇವಾಗ ಗ್ರೋ ಬ್ಯಾಗ್ ಎಲ್ಲ ಫುಲ್ಲು ರೆಡಿಯಾಗಿತ್ತಲ್ವ, ಅದ್ರ ಮೇಲೆ ಮಣ್ಣು ಇದನ್ನು ಹಾಕಿದ್ದೀವಿ ತುಂಬ. ಇವಾಗ ಅದ್ರ ಮೇಲೆ ಒಂಚೂರು ನೀರು ಬಿಟ್ಬಿಟ್ರೆ ಹಸಿ ಮಣ್ಣು ಹಾಕಿ ಆ ಗ್ರೋ ಬ್ಯಾಗನ್ನು ಬೀಜ ಇಡೋಕ್ಕೆ ರೆಡಿಯಾಗುತ್ತೆ. ಅದಾದಮೇಲೆ ನೋಡಿ ಚೆರ್ರಿ, ಬಾರ್ಬರಸ್ ಚೆರ್ರಿ ಗಿಡ ಇತ್ತೇನೋ ಹಣ್ಣು ರಿಪಾಟ್ ಮಾಡೋದು. ಇವಾಗ ನಾನು ಸಪೋಟ ಗಿಡ ತೆಗೆದಿದ್ದೊಂದು, ಇನ್ನೂ ಒಂದು ಹೊಸದು ಟಬ್ಬಿ ಇದೆ, ಇದೇ ಥರ ಪಾಟಿದೆ. ಅವೆರಡಕ್ಕೂ ಇವತ್ತು ಬೇರೆ ಇದು ಚೆರ್ರಿ, ಬಾರ್ಬರಸ್ ಚೆರ್ರಿ, ಆಮೇಲೆ ಲಿಚ್ಚಿ ಮೂರು ಎರಡು ರೀಪಾಟ್ ಮಾಡ್ತೀನಿ. ಅದನ್ನೇ ವಿಡಿಯೋ ನೋಡೋದಲ್ಲಿ ತೋರಿಸ್ತೀನಿ. ನೋಡಿದರೆ ಇದು ಚೆರ್ರಿ ಗಿಡ ಚೆನ್ನಾಗೇ ಇತ್ತು, ಆಮೇಲೆ ಹೂವನೂ ಇತ್ತು, ಕಾಯಿನೂ ಬಿಡ್ತಾ ಇತ್ತಲ್ವ. ಆದರೆ ಅದರಲ್ಲಿ ಇದಕ್ಕೆ ನಾವು ಬೇರೆ ಮಣ್ಣು ಹಾಕಿದ್ವಿ, ಅದ್ರ ಮಣ್ಣು ಯಾಕೆ ಹಾಕಲಿಲ್ಲ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅದ್ರ ಮಣ್ಣು ಈ ಥರ ಇದೆ. ಇದರಲ್ಲಿ ಬೇರೆಲ್ಲ ಗಂಟು ಗಂಟಾಗ್ಬಿಟ್ಟಿದೆ. ಈ ಥರ ಬೇರು ಆರೋಗ್ಯವಾಗಿಲ್ಲ. ಈ ಥರ ಗಂಟು ಬಂದರೆ ಒಳ್ಳೆಯದಲ್ಲ. ಅದರಿಂದ ನಾವು ಆ ಮಣ್ಣು ಒಂಚೂರೂ ಉಪಯೋಗಿಸ್ಲಿಲ್ಲ. ಇದನ್ನು ನಾನು ಒಂದು ಬ್ಯಾಗಲ್ಲೋ ಅಥವಾ ಬಕೀಟಲ್ಲೋ ಹಾಕಿ, ಇವಾಗ ನಾವು ಬೇರೆ ಮಣ್ಣು ಇಟ್ವಲ್ಲ, ಉಪಯೋಗಿಸ್ದೆ ಒಂದು 2 ತಿಂಗಳು 3 ತಿಂಗಳು ಅದಕ್ಕೆ ನೀರು ಕೊಡೋಲ್ಲ, ಏನೂ ಕೊಡೋಲ್ಲ, ಆ ಥರ ಇಟ್ಬಿಡ್ತೀನಿ. ಇದು ಇನ್ನೂ ಒಂದು ಇದು ಇನ್ನೊಂದು ಗಿಡ ತೆಗೆದಿವಲ್ಲ, ಅದರಲ್ಲಿ ನೋಡಿ ನಾನು ವೇಸ್ಟ್ ಹಾಕೇ ಇಟ್ಟಿದ್ದೆ. ಸುಮಾರು ಒಂದು 6 ತಿಂಗಳಾಗಿತ್ತು ಅನಿಸುತ್ತೆ ಇದು ರೀಪಾಟ್ ಮಾಡಿ. ಚಿಕ್ಕ ಪಾಟಿಂದ ಸುಮಾರಾಗಿರೋ ಪಾಟಿಗೆ ಮಾಡಿದ್ದೆ. ಇವಾಗ ದೊಡ್ಡ ಪಾಟಿಗೆ ಮಾಡಿಬಿಡೋಣ, ಮಾಡ್ತಾಯಿದ್ದೀವಲ್ಲ ಅಂತ ತೆಗೆದ್ರೆ ಅದರಲ್ಲಿ ವೇಸ್ಟ್ ಹಾಕಿರೋದ್ರಲ್ಲಿ ಎಷ್ಟು ಎರೆಹುಳ ಇದ್ದಾವೆ ಅಂತ ನಾವು ಸುಮಾರು 3ಕ್ಕೆ ಡಿವೈಡ್ ಮಾಡಿದ್ವಿ ಇದರಲ್ಲಿರೋ ಎರೆಹುಳಗಳು. ನೋಡಿ, ಇದೊಂದು ನಾನು ಯಾಕೆ ಇದರಲ್ಲಿ ಎಲ್ಲ ರೀಪಾಟ್ ಪೂರ್ತಿ ತೋರಿಸಿಲ್ಲ ಅಂದರೆ, ಇಷ್ಟು ದಿನ ನಾನು ರೀಪಾಟ್ಗಳು ಯಾವ್ಯಾವ ಥರ ಮಾಡ್ತೀನಿ ಅಂತ ಹೇಳಿದ್ದೀನಿ, ತೋರಿಸಿದ್ದೀನಿ. ಮತ್ತೆ ಪದೇ ಪದೇ ತೋರಿಸೋದ್ರಿಂದ ಅದು ಬೇಜಾರಾಗ್ಬೋದು ಅನ್ನೋದಕ್ಕೆ ನಾನು ಬಾಯಲ್ಲಿ ಎಷ್ಟು ಯಾವ ಗಿಡ ಮಾಡಿದೆ, ಯಾವ ಗಿಡದ್ದು ಹೆಂಗಿದೆ ಅದು ನಾನು ಬೇರು ಆ ಥರ ಇರೋದಕ್ಕೆ ನಾನು ಇದನ್ನು ವಿಡಿಯೋ ಮಾಡಿ ತೋರಿಸ್ದೆ. ಅದ್ರ ಜೊತೆಗೆ ಇದನ್ನು ಮಾಡಿದ್ನಲ್ವ ಲಿಚ್ಚಿದು, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮಣ್ಣು ಚೆನ್ನಾಗಿದೆ, ಇದು ಉಪಯೋಗಿಸ್ಬೋದು. ಅವೆರಡು ಗಿಡ ರಿಪಾಟ್ ಆದಮೇಲೆ ನೋಡಿ ಗಾರ್ಡನಲ್ಲಿ ಇದು ಆರ್ಟಿಫಿಷಿಯಲ್ ಆರೆಂಜ್, ಮೊನ್ನೆ ನಾನು ಕುರಿ ಗೊಬ್ಬರ ಎಲ್ಲ ಕೊಟ್ಟನಲ್ಲ, ಗಿಡಗಳು ತುಂಬ ಕಾಯಿ ಇದ್ದಾವೆ. ಇದು ತುಂಬ ಕಾಯಿ ಬಿಡುತ್ತೆ. ಗಿಡ ಕಾಯಿಗೆ ಭಾರವಾಗಿ ಬೊಗ್ಗುಬಿಟ್ಟಿದೆ. ಇದು ಸ್ವೀಟ್ ಲೆಮನು, ಇದು ಅಷ್ಟೇ ತುಂಬ ಡಲ್ಲಾಗಿತ್ತು. ಈ ನಡುವೆ ಗಿಡ ಚೇತರಿಸ್ಕೊಳ್ತಾ ಇದೆ. ಇದೊಂದಿದೆ ಇನ್ನು ಬ್ಲೂಬೆರಿ, ಇದಕ್ಕೆ ಒಂದು ಪಾಟಿಲ್ಲ. ಆ ಪಾಟು ತೊಗೊಂಬಂದರೆ ಅದೊಂದು ಹಣ್ಣಿನ ರೀಪಾಟ್ ಮಾಡಿದರೆ ಇನ್ನೆಲ್ಲ ಹಣ್ಣಿಂದು ದೊಡ್ಡ ಪಾಟಿಗೆ ಹಾಕ್ದಂಗೆ ಆಗುತ್ತೆ. ಅದು ಅಲ್ಲದೆ ಮೊನ್ನೆ ಯಾರೋ ಕೇಳಿದರು, ವಾಟ್ರ್ ಬಾಟ್ಲು 20 ಲೀಟ್ರಲ್ಲಿ ಹಾಕ್ಬೋದಾ ಅಂತ. ಹಾಕ್ಬೋದು, ಆದರೆ ಗಿಡ ರೀಪಾಟ್ ಮಾಡ್ತೀವಲ್ಲ ನೆಕ್ಸ್ಟು, ಆವಾಗ ತುಂಬ ಕಷ್ಟ ಆಗುತ್ತೆ ತೆಗೆಯೋದು. ನಾನು ದಾಸವಾಳ ತೆಗೆದಾಗ ತೋರಿಸಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ತುಂಬ ಕಷ್ಟ ಆಗುತ್ತೆ. ಪಾಟಲ್ಲಾದರೆ ಈಸಿಯಾಗಿ ತೆಗೆದು ರೀಪಾಟ್ ಮಾಡಬೇಕು. ಹಣ್ಣಿನ ಗಿಡಗಳು ನಾವು ವರ್ಷ 2 ವರ್ಷಕ್ಕೆ ರೀಪಾಟ್ ಮಾಡಲೇಬೇಕಾಗುತ್ತೆ. ಅದರಿಂದ ಪಾಟ್ ಆದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೋಡಿ, ಅದರಲ್ಲಿ ಇದ್ದಿದ್ದ ಮಣ್ಣು ಇನ್ನೊಂಚೂರು ಉಳಿದಿತ್ತು, ಅದನ್ನು ಇದಕ್ಕೆ ಹಾಕ್ಬಿಟ್ಟು ನೀರು ಬಿಟ್ಟಿದ್ವಿ. ಇದರಲ್ಲಿ ನಾನು ಬೀಜ ಇಟ್ಟಿದ್ದೀನಿ, ಅದಾಗಲೇ ಮಣ್ಣು ಸ್ವಲ್ಪ ಕೆಳಗೆ ಹೋಗಿದೆ, ವೇಸ್ಟೆಲ್ಲ ಇದಾಗಿ. ಅದಾದಮೇಲೆ ನಿನ್ನೆ ಸಪೋಟೊ ಗಿಡ ರಿಪಾಟ್ ಮಾಡಿದ್ನಲ್ಲ, ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ಈ ಥರ ಇತ್ತು ಮಣ್ಣು. ನೀರು ಹಾಕಿದ್ಮೇಲೆ ಬೇರು ಒಂಚೂರು ಕಾಣಿಸ್ತಾ ಇತ್ತು. ಮತ್ತು ಮಣ್ಣೆಲ್ಲ ಹಾಕ್ಬಿಟ್ಟು ನಾನು ಗಿಡ ಮಣ್ಣಿನ ಮೇಲೆ ಅಲಗಾಡಬಾರ್ದು ಅಂತ 3 ಪಾಟ್ ಇಟ್ಟಿದ್ದೀನಿ, ಸ್ವಲ್ಪ ದಿನ ಇರಲಿ ಅಂತ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ.